ಇಟ್ಟು
ಆಕೆ ಒಬ್ಳೆ ಇದ್ರಲ್ಲಿ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಳ್ತಾಳ, ಆಕೆ ಮನೆಯವರು ತಂದೆ ತಾಯಿಗಳು ನಿಂತ್ಕೊಳ್ತಾರೆ.
ಮನೆಯವ್ರು ಬರೋದಿಲ್ಲ, ಮನೆಯವ್ರು ಬರೋದಿಲ್ಲ. ಮನೆಯವ್ರನ್ನ ಇಲ್ಲಿ ನಾವು ಎಳೆಯೋದು ತಪ್ಪು. ಮನೆಯವ್ರು ಯಾವಾಗ ಬರ್ತಾರೆ ಅಂದರೆ ಡಿಮ್ಯಾಂಡು ಮತ್ತು ರಿಸೀವ್ ಇರ್ತದೆ. ನಮ್ಗೆ ಡೌರಿ.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಆ ಹೆಣ್ಮಗಳು ಬೇರೆಯವ್ರ ಜೊತೆ ಇಷ್ಟಪಟ್ಟಿದ್ಲು, ಪ್ರೀತಿ ಮಾಡಿದ್ಲು, ಬೇರೊಬ್ರನ್ನ ಮದುವೆ ಆಗ್ಬೇಕು ಅನ್ಕೊಂಡಿದ್ಲು, ಮನೆಯವ್ರು ಫೋರ್ಸ್ಫುಲ್ ಅಥವಾ ತುಂಬಾ ಒತ್ತಾಯ ಮಾಡಿದ್ರು ಅಂತ ಆ ಹಂತಕ್ಕೆ ಬಂದು ನಿಂತ್ಕೊಂಡು ಇದು ನನಗೆ ಚಾನ್ಸ್ ಹೊರಗೆ ಹೋಗೋಕೆ ಅನ್ಕೊಂಡು ಏನಾದ್ರು ನಿರ್ಧಾರ ಮಾಡಿದ್ರೆ ತಂದೆ ತಾಯಿ ಫೋರ್ಸ್ ಮಾಡಿದ್ ಅವ್ರದ್ದು ತಪ್ಪಾಗತ್ತಲ್ವಾ?
ಹಾಂ ಮೇಡಮ್, ಆಕೆ is a party to marriage. ಆಕೆ ಒಂದು ಕೇಂದ್ರ ಬಿಂದುಗಳಿಗೆ ಎರಡು ಏನು ಮದುವೆ ಮಾಡ್ಕೊಂಡ್ರು ಇಬ್ಬರು. ಅವ್ರಿಗೆ 18 ವರ್ಷ ಯಾಕೆ ಮಾಡಬೇಕು? ನೀವೇನೋ 13 ವರ್ಷಕ್ಕೆ ಮದುವೆ ಮಾಡೋದಾದರೆ ಮೈನರ್ ಮದುವೆಗೆ ಅವಕಾಶ ಇದ್ದರೆ ಅವಾಗ ನೀವು ಹೇಳಿದ ಮಾತು ಒಪ್ಕೊಂತೀನಿ.
ತಂದೆ ತಾಯಿ ಮೇಲೆ ಬರುತ್ತೆ.
ಈಗ 18 ವರ್ಷ ಭಾರತೀಯ ಕಾಂಟ್ರಾಕ್ಟ್ ರೂಲ್ಸ್ ಪ್ರಕಾರ ನನಗೆ ಸ್ವತಂತ್ರ ನಿರ್ಧಾರ ತಗೊಳಕ್ಕೆ 18 ವರ್ಷ ತುಂಬಿದೆ,
ಸರ್, ಈಗ ನಾವೆಲ್ಲ 26 27 ವರ್ಷಕ್ಕಾದ್ರೆ ನಮ್ಮ ಅಪ್ಪ ಅಮ್ಮ ಹೇಳ್ದವ್ರನ್ನ ಹೇಳಿದ್ ಭಯಪಟ್ಟೆ ಮದುವೆ ಆಗಿದ್ದೀವಿ ಹೇಳಿದ್ ಅಂದ್ರೆ ನಾನು ಪರ್ಸನಲ್ ಆಗಿ ಹೇಳ್ತಾ ಇಲ್ಲ, ಹೇಳಿದ್ದು ಆ ಥರದ ಹೆಣ್ಮಕ್ಳು ಆ ತಂದೆ ತಾಯಿಗೆ ಭಯ ಪಡೋರು ಇದ್ದಾರೆ ಸರ್.
ಆಗ್ಬೋದು, ಸಂಪ್ರದಾಯ. ಹಾಂ,
ಅಲ್ಲಲ್ಲ ಮೇಡಮ್,
ಇದ್ದಾರೆ ಇದ್ದಾರೆ ಇದ್ದಾರೆ.
ಅಲ್ಲ ಆಗ ಅದಕ್ಕೆ ಕೇಳ್ತಾ ಇರೋದು ನಾನು, ಅಲ್ಲಿ ತಂದೆ ತಾಯಿ ಆರೋಪಿ ಸ್ಥಾನಕ್ಕೆ ಬರಲ್ವಾ?
ಇಲ್ಲ, ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಮೇಡಮ್,
ಅಲ್ಲಲ್ಲ, ಈ ಸಾಹೇಬರು ಒಂದು ಮಾತು ಹೇಳಿದ್ರು, ತಂದೆ ತಾಯಿ ವಿಚಾರವಾಗಿ ಹೇಳಿದ್ರಲ್ಲ ಸಾಹೇಬರು, ಏನು ಹೇಳ್ತಾ ಇದ್ರು ಮಾತನ್ನ. ಬಟ್ ತಂದೆ ತಾಯಿಗಳು ಏನಾಗುತ್ತೆ ಅಂದರೆ ಫೋರ್ಸ್ಫುಲಿ ಮಾಡೋಕೆ ಯಾರೂ ಬರಲ್ಲ ಮೇಡಮ್. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊ. ಇವಾಗ ನಾನು ಸಂಬಂಧ ನೋಡಬೇಕು.
ನೀವೆಲ್ಲ ಬೆಂಗಳೂರು ಪರಿಸ್ಥಿತಿನ ಮಾತಾಡ್ತಾ ಇದ್ದೀರಿ, ಹಳ್ಳಿಗಳ
ಅಲ್ಲಲ್ಲ, ಸಂಬಂಧ
ಆಗಲ್ಲ ಆಗಲ್ಲ ಆಗಲ್ಲ, ಹಂಗಾಗಲ್ಲ,
ಕಡೆ ಗಮನ ಕೊಟ್ಟಿಲ್ಲ ನೀವಿನ್ನೂ.
ಏನಾಗುತ್ತೆ ಮೇಡಮ್, ಏನಾಗುತ್ತೆ ಬೆಂಗಳೂರು ಪರಿಸ್ಥಿತಿ ಅಲ್ಲ, ಹಳ್ಳಿಗಳಲ್ಲೂ ಅಷ್ಟೇ.
ಹಂಗಾಗಲ್ಲ ಮೇಡಮ್.
ಇವಾಗ ಸಂಬಂಧ ನೋಡಿದಾಗ ಏನಾಗುತ್ತೆ ಅಂದರೆ, ಸಂಬಂಧ ನೋಡಿದೀವಪ್ಪ, ನಿಮ್ಗೇನಮ್ಮ ನಿಮ್ದೇನು ಅಂತ ಕೇಳ್ತಾರೆ ಇವಾಗ.
ಓಕೆ, ಇದು ಬರೀ ಮದುವೆ ಅಂತ ಬರಲ್ಲ ನೋಡಿ. ನಂದೊಂದು ಮದುವೆ ಬಗ್ಗೆ ಪ್ರಶ್ನೆ ಇದೆ ಮೇಡಮ್, ನಾನು ನೇರವಾಗಿ ನಿಮಗೆ ಕೇಳ್ತೀನಿ. ಎಸ್, ನಾವು ಆರಂಭದಲ್ಲಿ ಮಾತಾಡ್ತಾ ಇದ್ದಾಗೆ ಮದುವೆ ಅನ್ನೋದು ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ತಂದೆ ತಾಯಿ ಅನ್ಕೋಬಿಟ್ಟಿದ್ದಾರೆ. ಮಗ ಏನಾದ್ರು ಹಾದಿ ತಪ್ತಾ ಇದ್ದಾನ, ಒಂದ್ ಮದ್ವೆ ಮಾಡೋಣ ಸರಿ ಆಗತ್ತೆ, ಮಗಳದ್ದೇನಾದ್ರು ಸಮಸ್ಯೆ ಬಂತ ಒಂದ್ ಮದ್ವೆ ಮಾಡೋಣ ಸರಿ ಆಗತ್ತೆ.
ಹೌದು.
ಸೊ ಮದುವೆನೇ ಅಲ್ಟಿಮೇಟ್ ಸೊಲ್ಯೂಷನ್ ಅನ್ನೋದೇ ಎಲ್ಲ ಒಂದ್ ಕಡೆ ಈ ತರದ ಪ್ರಾಬ್ಲಮ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮದ್ವೆ ತನಕ ಬಂದು ಸ್ಟಾಪ್ ಆಗ್ತಾ ಇರೋದಕ್ಕೆ ರೀಸನ್ ಅಂತ ಅನ್ಸುತ್ತಾ ನಿಮ್ಗೆ?
ರೀಸನ್ ಏನು ಅಂದರೆ, ಆಯಿತು ಲವ್ ಆಯಿತು, ಇದಾಯಿತು, ಬಟ್ ಏನಾಗುತ್ತೆ ಅಂದರೆ ಒಪ್ಕೋಬೇಕು. ಅವ್ರ ಮನೆಯಲ್ಲಿ ಹುಡುಗಿ ಅಥವಾ ಹುಡುಗ ಎಕ್ಸ್ಪ್ರೆಸ್ ಮಾಡಿದ್ರೆ ನಾನು ಲವ್ ಮಾಡಿದ್ದೀನಿ ಯಾರನ್ನೋ ಅಂತಂದಾಗ ಮದುವೆ ಮಾಡಿ ಇನ್ನೊಬ್ರಿಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬಾರ್ದು. ಅವಾಗ ಅದಕ್ಕೆ ಸೊಲ್ಯೂಷನ್ ಇವರೇ ಪರಿಹಾರ. ಸಮಾಜದಲ್ಲಿ ಬೇಕಾದಷ್ಟು ಫೆಸಿಲಿಟೀಸ್ ಇದೆ, ಪರಿಹಾರ ಮಾಡ್ಬೋದಿಲ್ಲ. ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಇಲ್ಲ, ನೋಡಿ ಇವಳದ್ದು ಎಷ್ಟು ಡೀಪ್ ಲವ್ ಇದೆ ಅಥವಾ ಈ ಹುಡುಗಂದು ಎಷ್ಟು ಡೀಪ್ ಲವ್ ಇದೆ, ಯಾಕಂದ್ರೆ ನಾಳೆ ಇನ್ನೊಬ್ರಿಗೆ ಸಮಸ್ಯೆ ಆಗುತ್ತದು. ಸೊ ಕೊನೆಯಲ್ಲಿ ಏನಾಗುತ್ತೆ, ಈ ಮೊನ್ನೆ ಒಂದು ಅದು ಏನಾಗುತ್ತೆ ಅಂದರೆ ಈಗೋ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಇರುತ್ತೆ. ಕೊನೆಯಲ್ಲಿ ಇನ್ನಾಗೋದೇ ಇಲ್ಲ, ನಂದು ಹಾಳಾಗ್ತಿದೆ ಅನ್ನುವಾಗ ನಾವು ಯಾವುದೋ ಒಂದು ರೂಟ್ ತಗೋತಾರೆ.
ಹೊರಗೆ ಬರಬೇಕು.
It may be on the spot route, we cannot say it is a planned ಅಂತಲೂ ನಾವು ಹೇಳಲಿಕ್ಕಾಗಲ್ಲ unless we talk to them very personally.
ಯಾಕಂದ್ರೆ ಒಂದ್ ನಾಲ್ಕೈದು ಜನದ ಎದುರಿಗೆ ನಿಂತ್ಕೊಂಡು ಮಾತಾಡೋದೇ ಭಯ, ಅಂಥದ್ರಲ್ಲಿ ನೂರಾರು ಜನ ಸೇರ್ಕೊಂಡು ಮದ್ವೆಗೆ ಅಲಂಕಾರ ಮಾಡ್ಕೊಂಡು ಇನ್ನೇನ್ ತಾಳಿ ಅದು ಧೈರ್ಯ
ನಾವಾಗ ನಾವೇ ಅಸ್ಯೂಮ್ ಮಾಡೋಕ್ಕಾಗಲ್ಲ. ಲಾಸ್ಟ್ is called ಲಾಸ್ಟಲ್ಲಿ ಇಲ್ಲ, ಅದು ಧೈರ್ಯ ಇರೋದಿಲ್ಲ, ಭಯ ಇರೋರು ಆ ಕೆಲಸ ಮಾಡ್ತಾರೆ. That is called, ಅದೊಂದು ಮನಸ್ಸಿನಲ್ಲಿ ನಡೆಯುವಂತಹ ಒಂದು ಈಗೋ ಡಿಫೆನ್ಸ್ ಮೆಕ್ಯಾನಿಸಮ್.
ಅಲ್ವಾ
ಅದು ಬಂದಾಗ ಏನಾಗುತ್ತೆ, ಸ್ಟ್ರಾಂಗಾಗಿ ಇವಾಗ ನಾವು ಕಳ್ಳ ಬರ್ತಾನೆ ಅಂತ ಇವಾಗ ನೀವು ಹೇಳಿದ್ರೆ ನಾನೇನು ರೆಡಿನೆಸ್ ಇರಲ್ಲ. ನಿಜವಾಗ್ಲೂ ಒಬ್ಬ ಇಲ್ಲಿ ನಿಂತಾಗ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿರಲ್ಲ.
ನಮ್ಗೆ ಗೊತ್ತೇ ಅಲ್ವಾ?
ಆ ಥರ ಒಂದು ಸಿಚುಯೇಷನ್ ಬಂದಿರಬಹುದು.
ಸೊ ಬಂದಾಗ ಏನಾಗುತ್ತೆ, ಸಬ್ಲಿಮೇಷನ್ ಅಂತೀವಿ, ಏನು ಮಾಡ್ಬೋದು ಅಂತ ನೋಡ್ತಾರೆ. ಇದೆಲ್ಲ ನಡೆಯೋದು ಒಂದು ಸೆಕೆಂಡಲ್ಲಿ ನಡಿಬೋದು. ಇವಾಗ ಎಷ್ಟೋ ಕೊಲೆಗಳಲ್ಲಿ ಸೆಕೆಂಡ್ಸಲ್ಲಿ ಆಗುತ್ತೆ, ಪ್ಲ್ಯಾನೇ ಇರಲ್ಲ. ಸೊ ಆ ಥರ ಇದು ಘಟನೆ ನಡೆದಿರಬಹುದು. ಬಟ್ ನಾನು ಲವ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಒಂದು ಹುಡುಗಿ ದೃಷ್ಟಿಯಿಂದ ಈ ಕೇಸ್ನಲ್ಲಿ ಸ್ಟ್ಯಾಂಡ್ ತೊಗೋಬೇಕು, ಅದಕ್ಕೆ ಏನಾಗುತ್ತೋ ಅದೆಲ್ಲ ಮಾಡಬೇಕು. ಅಪ್ಪ ಅಮ್ಮನಿಗೆ ಹೆದರಿ ಹೋಗಿ ಇನ್ನೊಂದು ಹುಡುಗ ಇನ್ನೊಂದು ಫ್ಯಾಮಿಲಿಗೆ ತೊಂದರೆ ಕೊಡೋದು ತುಂಬ ತಪ್ಪು. ಯಾಕೆಂದರೆ ಈಗ ಒಂದು 10 ಇಯರ್ಸ್ ಬ್ಯಾಕು ಅಷ್ಟೇ ನಾನು ಒಂದು ಕೇಸ್ ನೋಡಿದ್ವಿ, ಅದು ಎಲ್ರಿಗೂ ಗೊತ್ತಿರುತ್ತೆ. ಕೊಲೆನೇ ಮಾಡಿಸ್ಬಿಡ್ತಾಳೆ ಬಾಯ್ ಫ್ರೆಂಡ್ನ ಕರ್ಕೊಂಡೋಗಿ ಎಂಗೇಜ್ಮೆಂಟ್ ಆದಮೇಲೆ ಆ ಹುಡುಗನ್ನ. But public memory is so short, ನನಗೆ ಇವತ್ತಿಗೂ ಏನು ಇತ್ಯರ್ಥ ಆಗಿದೆ ಅಂತ ಗೊತ್ತಿಲ್ಲ, ಅದು ಬಂದಿಲ್ಲ. ಬಟ್ ಏನಾಗುತ್ತೆ, ಆಮೇಲೆ ಬೇಲ್ಗಳು ತೊಗೊಂಡು ಓಡಾಡ್ಕೋತಿರ್ತಾರೆ. ಬಟ್ ಆ ಹುಡುಗನಿಗೆ ಅನ್ಯಾಯ ಆಯ್ತಲ್ಲ, ಕೊಲೆ ಏನೂ ರೀಸನ್ ಇಲ್ಲದೆ ಆಯಿತು. ಬಟ್ ಅಂಥ ಕೇಸ್ಗಳಲ್ಲಿ ನಾವು ಪ್ರೀ ಮ್ಯಾರಿಟಲ್ ಕೌನ್ಸ್ಲಿಂಗ್ ಮಾತಾಡಿ ಮಕ್ಕಳನ್ನ ಅವ್ರ ಮನಸ್ಸಾಸನ್ನು ನಾವು ತಗೋಬೇಕು. ಹೌದು, ಇವ್ರು ತ್ಯಾಗ ಮಾಡಿರ್ತಾರೆ ತಂದೆ ತಾಯಿ, ಆದರೆ ನಮ್ಮ ಖುಷಿಗೆ ತಾನೇ ಮಾಡೋದು. ಆ್ಯಸ್ ಎ ಪೇರೆಂಟ್ ಅವ್ರ ಖುಷಿಗೆ ಮಾಡಿರ್ತಾರೆ. ಬಟ್ ಮಕ್ಕಳು ಇವ್ರಿಗೆ ಕೇಳಬೇಕು ಅಂತ ಯಾವ ಕಾನೂನು ಇಲ್ಲ, ಕೇಳಿದ್ರೆ ಒಳ್ಳೇದು. ಆ ಕೇಳಬೇಕು ಅಂದಾಗ ಆ ವ್ಯಾಲ್ಯೂ ಸಿಸ್ಟಮ್ ಮನೇಲಿರಬೇಕು, ಆ ಮಾರಲ್ ಎಥಿಕ್ಸ್ ಇರಬೇಕು, ಟ್ರಸ್ಟ್ ಇರಬೇಕು, ಲವ್ ಇರಬೇಕು.
ಅಂದ್ರೆ ತಂದೆ ತಾಯಿದು ಕರಡಿ ಪ್ರೀತಿ ಆಗ್ತಾ ಇದೆಯಾ ಅಂತ ಅಂದ್ರೆ ಒರಡುತನದ ಪ್ರೀತಿ. ನಾನು ನನ್ನ ಮಗಂಗೋಸ್ಕರನೇ ಎಲ್ಲ ಮಾಡ್ತಾ ಇದ್ದೀನಿ, ಮಗಳಿಗೋಸ್ಕರನೇ ಮಾಡ್ತಾ ಇದ್ದೀನಿ, ಬಟ್ ಅವಳಿಗೆ ಇಷ್ಟ ಇಲ್ದಲ್ಲೇ ಇರೋದನ್ನ ಮಾಡ್ತಾ ಇದ್ದೀನಿ.
ಅಂದರೆ that comes under parenting styles.
ಹಾ.
Parent ಅಂತ ಅಂದಾಗ 4 ಥರ ಸ್ಟೈಲ್ಸ್ ಇದೆ.
ಹ್ಮ್ ಹ್ಮ್
ಯಾವ ಥರ ಪೇರೆಂಟಿಂಗ್ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅದಕ್ಕೆ ತಕ್ಕಂತೆ ನಿಮ್ಮ ಮಕ್ಕಳು ರೆಸ್ಪಾಂಡ್ ಮಾಡ್ತಾರೆ. ಅದಕ್ಕೆ over controller, under controller and resilient responder ಅಂತ ಅಂತೀವಿ. ಈ ಓವರ್ ಕಂಟ್ರೋಲರ್ ಏನಂದರೆ, ಈ ಮೊನ್ನೆ ನಡೆದಿದ್ದ ಕೇಸು, ತಾಳು ಮಾಡ್ತೀನಿ, ರಿವೆಂಜ್ಫುಲ್ ಮ್ಯಾರೇಜ್, ನೀನು ಮಾಡ್ತೀಯಾ, ಛತ್ರದಲ್ಲಿ ನಿಮ್ಗೆ ಹೆಂಗೆ ಮಾಡ್ತೀನಿ ಅಂದರೆ ಕತ್ತೆ ತಿರುಗಬಾರ್ದು ನೀವು ಅಂತ ಒಂದು ರಿವೆಂಜ್ಫುಲ್ಲಾಗಿ ಬಿಹೇವ್ ಮಾಡೋದು. ಅಂಡರ್ ಕಂಟ್ರೋಲಲ್ಲಿ ಅಂದರೆ ಡಿಪ್ರೆಷನ್ಗೆ ಹೋಗ್ಬಿಡೋದು, ಸೂಸೈಡ್ ಮಾಡ್ಕೊಂಡು ಬಿಡೋದು, ಆ ಥರ ಅವಾಯ್ಡೆನ್ಸ್ಗೆ ಹೋಗೋದು. ಈ ರೆಸಿಲಿಯಂಟ್ ರೆಸ್ಪಾಂಡರ್ಸ್ ಏನು ಮಾಡ್ತಾರೆ ಅಂದರೆ I stand, ತಂದೆ ತಾಯಿನೂ ಬೇಕಾದ್ರೆ ಎದುರು ಹಾಕೊಂಡು ನಿಂತ್ಕೋತಾರೆ, ಯಾಕೆಂದ್ರೆ ಇನ್ನೊಬ್ರ ಜೀವನ ಹಾಳಾಗಬಾರ್ದು.
okay
ಆ ಥರ ಒಂದು ವಿವೇಚನಾ ಶಕ್ತಿ ಇರುತ್ತೆ. ಅವರಲ್ಲ ಇದು ಈ ಕೇಸ್ನಲ್ಲಿ the first category revengeful marriage ಆಗಿರಬಹುದು.
okay ಓಕೆ ಓಕೆ ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ. ಬ್ರೇಕ್ ತಗೊಂಡು ಮದುವೆಗಿಂತ ಮುಂಚೆ ಈ ಕತೆ ಆದ್ರೆ ಮದುವೆಯಾಗಿ 2 ದಿನನೂ ಒಟ್ಟಿಗೆ ಸಂಸಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಈಗೋ ಕ್ಲಾಶ್ಗಳು ಕೂಡ ಆಗ್ತಾ ಇದೆ. ಹಿಂದೆಲ್ಲ ಹೆಣ್ಮಕ್ಳನ್ನ ಓದ್ಸಿದ್ರೆ ಒಂದ್ ಒಳ್ಳೆ ಸ್ಥಾನದಲ್ಲಿ ಇರ್ತಾಳಪ್ಪ, ಗಂಡ ಬಿಟ್ಟರು ಹೆಣ್ಮಗಳು ತನ್ನ ಜೀವನವನ್ನ ತಾನು ನೋಡ್ಕೊಳ್ತಾಳೆ ಅನ್ಕೊಳೋ ಹಿನ್ನೆಲೆಯಲ್ಲಿ.